ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಕೃಷಿಯ ಕನಸು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತು ನಾವು ಒಂದು ತೋಟಕ್ಕೆ ವಿಸಿಟ್ ಕೊಟ್ಟಿದ್ದೀವಿ. ಇಲ್ಲಿನ ರೈತರು ಈ ಗಿಡಗಳ ಮಧ್ಯೆ ಖಾಲಿ ಬಿಡಬಾರ್ದು ಅಂತೇಳಿ ಹಸಿರೆಲೆ ಗೊಬ್ಬರ ಮಾಡಿಸ್ಬೇಕು ಅಂತೇಳಿ ಇಲ್ಲಿ ಅಲಸಂದೆ ಹಾಕಿದ್ದಾರೆ. ನಾವು ಹಸಿರೆಲೆ ಗೊಬ್ಬರದ ಬಗ್ಗೆ ಆಗ್ಲೇ ಒಂದು ವಿಡಿಯೋ ಮಾಡಿದೀವಿ, ನಮ್ಮ ಚಾನಲ್ ಅಲ್ಲಿ ಇದೆ, ಬೇಕಿದ್ರೆ ನೀವು ಹೋಗಿ ನೀವು ನೋಡ್ಕೋಬಹುದು. ಬಟ್ ಅಲ್ಲಿ ಅವರು ಸೆಣಬು ಹಾಕಿ ಬೆಳೆದಿದ್ರು. ನಿಮ್ಗೆ ಸೆಣಬು ಆದ್ರೆ ಖರ್ಚು ಜಾಸ್ತಿ ಆಗುತ್ತೆ. ನಿಮ್ಗೆ ಕೆಜಿಗೆ ಒಂದ್ 100 ರೂಪಾಯಿ ಕೆಜಿ ಹಂಗಾದ್ರೂ ನಿಮ್ಗೆ 2 ಎಕರೆಗಾದ್ರೆ 50 ಕೆಜಿ, ಹೀಗೆ ಒಂದು 5,000ದ ಖರ್ಚಾಗುತ್ತೆ. ಆದ್ರೆ ನೀವು ಒಂದ್ ಎಕರೆಯಲ್ಲಿ ಬೆಳ್ಕೊಂಡಿದ್ದೀರಾ, ಬರೀ ಒಂದ್ ಎಕರೆ ಅಡಿಕೆ ತೋಟ ಇದೆ ಅಂದ್ರೆ ನೀವು ಸೆಣಬು ಅಥವಾ ಸೆಣಬು ಹಾಕ್ಬೇಕಂತಾನೆ ಏನಿಲ್ಲ, ನೀವು ಅಲಸಂದೆ ಹಾಕ್ಬೋದು. ಇಲ್ಲಿ ನೋಡಿ, ಈ ರೈತರು ಅಲಸಂದೆ ಹಾಕಿದ್ದಾರೆ. ಎಷ್ಟು ಚೆನ್ನಾಗಿ ಬಂದಿದೆ ಅಂದ್ರೆ ಅಲಸಂದೆ, ನಿಮ್ಗೆ ಇದರಲ್ಲಿ ಅಡಿಕೆ ಗಿಡನೇ ಕಾಣ್ತಿಲ್ಲ ನೋಡಿ, ಅಷ್ಟು ಚೆನ್ನಾಗಿ ಹಬ್ಕೊಂಡಿದೆ. ಇದು ಏನಾಗುತ್ತೆ ಅಂದ್ರೆ, ಈ ರೈತರು ಹೆಂಗ್ ಮಾಡಿದ್ದಾರೆ ಅಂದ್ರೆ, ಇದು ಆಕ್ಚುಲಿ ಹೋದ್ ವರ್ಷ ಮಳೆಗಾಲದಲ್ಲಿ ಕೂರಿಸಿರೋ ಅಡಿಕೆ ಗಿಡಗಳು. ನೀವು ಅಡಿಕೆ ಗಿಡಗಳು ನೋಡ್ಬೋದು, ಅಷ್ಟು ದೊಡ್ಡದಾಗಿಲ್ಲ. ಬಟ್ ಇವರು ಜಾಗ ಖಾಲಿ ಬಿಡಬಾರ್ದು ಅಂತೇಳಿ ಈ ಮುಂಗಾರು ಮಳೆ ಬಂದಾಗ ಉಳುಮೆ ಮಾಡಿಸಿದ್ದಾರೆ. ಉಳುಮೆ ಮಾಡಿಸಿದಾಗ ಈ ಉಳುಮೆ ಮಾಡ್ಸೋಕಿನ ಮುಂಚೆನೆ ಅಲಸಂದೆ ಒಂದು 4-5 ಕೆಜಿ ಅಲಸಂದೆ ತಂದು ಹುಗ್ಗಿ ಅದ್ರ ಮೇಲೆ ಉಳುಮೆ ಮಾಡಿಸಿದ್ದಾರೆ. ಎಷ್ಟು ಚೆನ್ನಾಗಿ ಹಬ್ಕೊಂಡಿದೆ ಅಂದ್ರೆ ನೋಡಿ, ನಿಮ್ಗೆ ಹಸಿರಲ್ಲೇ ಗೊಬ್ಬರ ಗಿಡಗಳಿಗೆ ಒಳ್ಳೆ ಸಾವಯವ ಗೊಬ್ಬರ ಸಿಗುತ್ತೆ. ನೀವು ಬರೀ ಈ ಯೂರಿಯಾ NPK ಗೊಬ್ಬರ ಹಾಕಿ ಗಿಡಗಳಿಗೆ ಅಷ್ಟೊಂದು ಪೌಷ್ಟಿಕಾಂಶತೆ ಸಿಗೋದಿಲ್ಲ. ಅದೇ ನೀವು ಈ ಗಿಡಗಳ ಮಧ್ಯೆ ಈ ತರ ಹಸಿರೆಲೆ ಗೊಬ್ಬರಗಳು, ಅದರಲ್ಲೂ ಅಲಸಂದೆ ಹಾಕಿದ್ರೆ ನೋಡಿ ಬಳ್ಳಿ ಎಷ್ಟು ಚೆನ್ನಾಗಿ ಹರಡ್ಕೊಂಡಿದೆ. ಇದಿನ್ನು ಒಂದ್ ಸ್ವಲ್ಪ ಕಾಯಿ ಬಿಡೋಕಿನ ಮುಂಚೆನೆ, ಹೂವ ಬಿಟ್ಟು ಒಂದ್ ಸ್ವಲ್ಪ ಕಾಯಿ ಬಿಡೋಕಿನ ಮುಂಚೆನೆ ಆಗ ನೀವು ಮತ್ತೆ ಟ್ರ್ಯಾಕ್ಟರ್ ಓಡಿಸಿ ಉಳುಮೆ ಮಾಡಿಸಿದ್ರೆ ಅದು ಮಣ್ಣಲ್ಲಿ ಸೇರ್ಕೊಂಡು ತುಂಬಾ ಚೆನ್ನಾಗಿ ಗೊಬ್ಬರ ಆಗಿ ಗಿಡಗಳಿಗೆ ಒಳ್ಳೆ ಪೌಷ್ಟಿಕಾಂಶ ಸಿಗುತ್ತೆ.
In audio. In audio.
ಹಾಗೆ ನೀವು ಈ ವರ್ಷ ಇಂಟರ್ಚೇಂಜ್ ಮಾಡ್ತಾ ಇರ್ಬೇಕು. ಈ ವರ್ಷ ಮಧ್ಯದಲ್ಲಿ ಅಲಸಂದೆ ಹಾಕಿದೀರಾ ಅಂದ್ರೆ ಮುಂದಿನ ವರ್ಷ ಸೆಣಬು ಅಥವಾ ಕುರುಷಣಿನೋ ಈ ತರ ಯಾವ್ದೋ ದ್ವಿದಳ ಧಾನ್ಯಗಳು ಹಾಕ್ತಾ ಇದ್ರೆ ಗಿಡಗಳಿಗೆ ಒಳ್ಳೆ ಹಸಿರೆಲೆ ಗೊಬ್ಬರ ಸಿಕ್ಕಿ ಒಳ್ಳೆ ಪೌಷ್ಟಿಕಾಂಶತೆಯಾಗಿ ಚೆನ್ನಾಗಿ ದಷ್ಟಪುಷ್ಟವಾಗಿ ಗಿಡಗಳು ಬರ್ತವೆ. ಇಲ್ಲಿ ನೋಡ್ಬೋದು ನೀವು ಪಕ್ಕದಲ್ಲಿ, ಅಲ್ಲಿ ನೀವು ದೂರದಲ್ಲಿ ನೋಡಿದ್ರೆ ಆ ತೋಟದವರು ಸೆಣಬು ಹಾಕಿದ್ದಾರೆ, ಇವರು ಅಲಸಂದೆ ಹಾಕಿದ್ದಾರೆ.
ನೋಡ್ಬೋದು ನೀವು ಅಲಸಂದೆ ಎಷ್ಟು ಚೆನ್ನಾಗಿ ಬಂದಿದೆ. ಇವು ಮೂರು ಮತ್ತೆ ಇವ್ರು ಮುಂದಿನ ವರ್ಷ ಏನ್ ಮಾಡ್ತಾರೆ ಅಂದ್ರೆ, ಮತ್ತೆ ಉಳುಮೆ ಮಾಡಿಸುವಾಗ ಡಯಾಂಜೋ ಅಥವಾ ಸೆಣಬುನೋ ಹಾಕಿ ಉಳುಮೆ ಮಾಡಿಸ್ತಾರೆ. ಹೀಗೆ ಅವರು ಈಗ ಸಾವಯವ ಗೊಬ್ಬರ ಕಾಸ್ಟ್ಲಿ ಆಗುತ್ತೆ ನಿಮಗೆ, ಕೊಟ್ಟಿಗೆ ಗೊಬ್ಬರ ಕಾಸ್ಟ್ಲಿ ಆಗುತ್ತೆ ಅಂದ್ರೆ ನೀವು ಇದ್ರಲ್ಲೇ ಈ ಹಸಿರೆಲೆ ಗೊಬ್ಬರದಲ್ಲೇ ನಿಮ್ಮ ತೋಟನ ಮೇಂಟೈನ್ ಮಾಡ್ಬೋದು. ತುಂಬಾ ಚೆನ್ನಾಗಿ ಗೊಬ್ಬರ ಆಗುತ್ತೆ ಈ ಹಸಿರೆಲೆ ಗೊಬ್ಬರಗಳು. ನೋಡಿ, ಆ ಎಲೆ ಎಷ್ಟು ಚೆನ್ನಾಗಿ ಎಷ್ಟು ದೊಡ್ಡದಾಗಿ ಹರಡ್ಕೊಂಡಿದೆ ಬಳ್ಳಿ. ಗಿಡಗಳಿಗೆ ಮಾತ್ರ ಒಳ್ಳೆ ಗೊಬ್ಬರ ಸ್ನೇಹಿತರೆ. ದಯವಿಟ್ಟು ನೀವು ಖಾಲಿ ಜಾಗ ಬಿಡಕ್ ಹೋಗ್ಬೇಡಿ ಅಡಿಕೆ ಗಿಡಗಳ ಮಧ್ಯೆ. ಉಳುಮೆ ಮಾಡಿಸುವಾಗ ಈ ತರ ಏನಾದ್ರೂ ದ್ವಿದಳ ಧಾನ್ಯಗಳ ಬೀಜ ಉಗ್ಬಿಟ್ಟು ಆಮೇಲೆ ಉಳುಮೆ ಮಾಡಿಸಿ, ಒಳ್ಳೆ ಗೊಬ್ಬರ ಆಗುತ್ತೆ. ನೋಡಿ ಗೆಳೆಯರೆ, ನೋಡಿ ಇವರು ಆ ಕಡೆ ಸೆಣಬು ಹಾಕಿದ್ದಾರೆ. ನೋಡಿ, ಆ ಸೆಣಬು ಕೂಡ ತುಂಬಾ ಚೆನ್ನಾಗಿ ಬಂದಿದೆ. ಹೀಗೆ ಹಸಿರೆಲೆ ಗೊಬ್ಬರ ಮಾಡೋದ್ರಲ್ಲಿ ತುಂಬಾ ಗಿಡಗಳಿಗೆ ತುಂಬಾ ಬೆನಿಫಿಟ್ ಇದೆ. ನೀವು ದಯವಿಟ್ಟು ಗಿಡಗಳ ಮಧ್ಯೆ ಮಾತ್ರ ಖಾಲಿ ಬಿಡಕ್ ಹೋಗ್ಬೇಡಿ. ನೋಡಿ, ನೀವು ಖಾಲಿ ಬಿಟ್ರೆ ಏನಾಗುತ್ತೆ ಅಂದ್ರೆ ಈ ತರ ನೋಡಿ, ಇಲ್ಲಿ ನೋಡಿ, ಇವರು ಈ ಕಡೆ ಖಾಲಿ ಬಿಟ್ಟಿದ್ದಾರೆ. ಇಲ್ಲಿ ನೋಡಿ, ಏನೂ ಇಲ್ಲ, ಬರೀ ಹುಲ್ಲು ಬೆಳ್ಕೊಂಡಿದೆ. ಈ ಹುಲ್ಲಲ್ಲಿ ಏನು ಅಂತ ಗೊಬ್ಬರ ಆಗೋದಿಲ್ಲ ಗಿಡಗಳಿಗೆ. ಗಿಡಗಳು ನೋಡಿ ಹೆಂಗಿದೆ, ಅಷ್ಟೊಂದು ಪೌಷ್ಟಿಕಾಂಶತೆ ಇಲ್ಲ ಗಿಡಗಳಲ್ಲಿ. ಇಲ್ಲಿ ನೋಡಿ, ಅದೇ ಗಿಡ ಇಷ್ಟು ನಿಮ್ಗೆ ಇದರಲ್ಲಿ ಡಿಫ್ರೆನ್ಸ್ ಕಾಣುತ್ತೆ ನೋಡಿ. ಗಿಡಗಳು ಎಷ್ಟು ಚೆನ್ನಾಗಿ ಬಂದಿದೆ. ಇವ್ರು ಮತ್ತೆ ಉಳುಮೆ ಮಾಡಿದ್ಮೇಲೆ ಇದು ಇನ್ನೂ ಚೆನ್ನಾಗಾಗುತ್ತೆ ಗಿಡಗಳು. ಉಳುಮೆ ಮಾಡಿದ್ರೆ ಆ ಗಿಡ ಆ ಹಸಿರೆಲೆ ಗೊಬ್ಬರದ್ದು ಎಲೆ ಎಲ್ಲ ಕೊಳೆತು ಚೆನ್ನಾಗಿ ಗೊಬ್ಬರ ಆದ್ಮೇಲೆ ಗಿಡಗಳಿಗೆ ಒಳ್ಳೆ ಗೊಬ್ಬರ ಸಿಗುತ್ತೆ, ಚೆನ್ನಾಗಿ ಪೌಷ್ಟಿಕಾಂಶ ಇರುತ್ತೆ, ದಷ್ಟಪುಷ್ಟವಾಗಿ ಬರ್ತವೆ. ಸ್ನೇಹಿತರೆ, ನಿಮ್ಗೆ ಈ ಹಸಿರೆಲೆ ಗೊಬ್ಬರ ಮಾಡೋ ಬಗ್ಗೆ ನಾವು ಕೊಟ್ಟಿರೋ ಮಾಹಿತಿ ನಿಮ್ಗೆ ಯೂಸ್ಫುಲ್ ಅನ್ಸಿದ್ರೆ, ಇಷ್ಟ ಆದ್ರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಹೀಗೆ ಮುಂದಿನ ದಿನಗಳಲ್ಲಿ ನಾವು ಕೃಷಿ ಬಗ್ಗೆ ಇನ್ನಷ್ಟು ಒಳ್ಳೊಳ್ಳೆ ವಿಡಿಯೋಸ್ ಮಾಡಿ ನಮ್ಮ ಚಾನಲಲ್ಲಿ ಅಪ್ಲೋಡ್ ಮಾಡ್ತೀವಿ. ಸೊ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. ನಮಸ್ಕಾರ.